ತಾಯಿ ಚಾಮುಂಡೇಶ್ವರಿ, ಈಗೇಕೆ ಈ ರೈತನ ಪಾಲಿನಲ್ಲಿ ಬಿರುಗಾಳಿಯಾಗಿ ಬೀಸುತ್ತಿರುವೆ ಅಮ್ಮ, ಬಿರುಗಾಳಿ? ಈಗ ನನ್ನ ಮನೆಯಲ್ಲಿ ನೋಡಿದರೆ ಬಿಡಿಗಾಸಿಗೂ ಗತಿ ಇಲ್ಲದಂತಾಯಿತು ನನ್ನ ಬದುಕಿನಲ್ಲಿ. ಇಂದ ನನ್ನ ಬಾಳಿಯ ಬೆಳೆಯನ್ನು ಯಾರಿಗಾದರೂ ಹಣವಿಟ್ಟು ಸಾಲ ಕೇಳಬೇಕೆಂದರೆ ಯಾರೋ ಪಾಪಿಗಳು ನನ್ನ ಬಾಳಿಯ ಬೆಳೆಯನ್ನೇ ಸರ್ವನಾಶ ಮಾಡಿಬಿಟ್ಟಿದ್ದಾರೆ ಈ ಊರಿನ ಕಟುಕರು. ಅಂದ ಮೇಲೆ ನನ್ನ ಹೆಂಡತಿಯನ್ನು ಹೇಗೆ ಬದುಕಿಸಲಿ ತಾಯಿ, ಹೇಗೆ ಬದುಕಿಸಲಿ? ಈ ರೈತನಿಗೆ ಯಾರಾದರೂ ಹಣದ ಸಹಾಯ ಮಾಡಿ ಪುಣ್ಯ ಕಟ್ಟಿಕೊಳ್ಳಿರಪ್ಪ, ನಿಮಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ತಾಳಲಾರೆ ಜಗದಿ, ಬಾಳಲಾರೆ ಜಗದಿ, ಪರಿ ಪರಿಣಾಮ ಬಂದ, ಪರಿ ಪರಿಣಾಮ ಬಂದ, ಎಂತ ವಿಪರ್ಯಾಸ ವಿಧಿಯಂತ, ಎಂತ ವಿಪರ್ಯಾಸ ವಿಧಿಯಂತ. ತಾಳಲಾರೆ ಜಗದಿ, ಬಾಳಲಾರೆ ಜಗದಿ, ಪರಿ ಪರಿಣಾಮ ಬಂದ.
ಅಪ್ಪ, ಯಾಕಪ್ಪ ನಿನ್ನ ಕಣ್ಣಂಚಿನಲ್ಲಿ ಕಣ್ಣೀರು? ನನ್ನ ತಾಯಿಗೆ ಇನ್ನೂ ಗುಣವಾಗಲಿಲ್ಲವೇ?
ಕುಮಾರ, ನಿನ್ನ ತಾಯಿ ಗುಣವಾಗಬೇಕಾದರೆ 2 ಲಕ್ಷ ರೂಪಾಯಿ ಕೇಳಿದ್ದಾರಪ್ಪ, ಮತ್ತೆ 2 ಲಕ್ಷ ರೂಪಾಯಿ ಕೇಳಿದ್ದಾರೆ.
ಅಪ್ಪ, ಹೇಗಾದರೂ ಮಾಡಿ ನನ್ನ ತಾಯಿಯನ್ನು ಉಳಿಸಿಕೊಡಿಯಪ್ಪ, ನಿಮಗೆ ಕೈ ಮುಗಿದು.
ಹೇಗೆ ಉಳಿಸಿಕೊಳ್ಳಲಿ ಕಂದ, ಹೇಗೆ ಬದುಕಿಸಿಕೊಳ್ಳಲಿ? ಇದೇನಪ್ಪ ವಿಕ್ರಮ, ಕಾಡಿನಿಂದ ಈಗ ಬಂದೇನಪ್ಪ?
ಹೌದಪ್ಪ, ನನ್ನ ತಾಯಿ ಆಸ್ಪತ್ರೆಗೆ ಹೋದ ವಿಷಯ ತಿಳಿದು
ಅಣ್ಣ, ಇದು ನಿನ್ನ ಕಣ್ಣಲ್ಲಿ ಕಣ್ಣೀರು ಅಣ್ಣ.
ನನ್ನ ಅತ್ತಿಗೆ ಇನ್ನೂ ಗುಣಮುಖವಾಗಿಲ್ಲ, ನನ್ನ ಇನ್ನೂ ಗುಣಮುಖವಾಗಿಲ್ಲ.
ಇಲ್ಲ ತಮ್ಮ, ಇಲ್ಲ. ನಿನ್ನ ಅತ್ತಿಗೆ ಗುಣವಾಗಬೇಕಾದರೆ ಹಾರ್ಟ್ ಆಪರೇಷನ್ ಮಾಡುವುದಕ್ಕೆ 2 ಲಕ್ಷ ರೂಪಾಯಿ ಕೇಳಿದ್ದಾರಪ್ಪ. ಆಸ್ಪತ್ರೆಯಲ್ಲಿ 2 ಲಕ್ಷ ರೂಪಾಯಿ ಕೇಳಿದ್ದಾರೆ. ಹೇಗಾದರೂ ಮಾಡಿ ನನ್ನ ಬಾಳೆಯ ತೋಟವನ್ನು ಅಡವಿಟ್ಟು ಸಾಲ ಕೇಳಬೇಕೆಂದರೆ ಯಾರೋ ಪಾಪಿಗಳು ಬಾಳೆಯ ತೋಟವನ್ನೇ ಸರ್ವನಾಶ ಮಾಡಿಬಿಟ್ಟಿದ್ದಾರೆ ತಮ್ಮ, ಸರ್ವನಾಶ ಮಾಡಿಬಿಟ್ಟಿದ್ದಾರೆ.
ಅಪ್ಪ, ನಮ್ಮ ಬಾಳೆಯ ತೋಟವನ್ನು ಸರ್ವನಾಶ ಮಾಡಿದ್ದು ಬೇರೆ ಯಾರು ಅಲ್ಲಪ್ಪ, ಇದೇ ಊರಿನ ಬಂಡ ಗೌಡ.
ಹೌದು, ವಿಕ್ರಮ ಹೇಳುತ್ತಿರುವುದು 100ಕ್ಕೆ 100. ಅದೇ ಸೇರಿಗಾಗಿ ಇಂದು ಆ ಗೌಡ ಮನೆಗೆ ಹೋಗಿ 5 ಲಕ್ಷದ ಪರಿಹಾರದ ಹಣವನ್ನು ತಂದಿದ್ದೇವೆ ಅಣ್ಣ. 5 ಲಕ್ಷ ಪರಿಹಾರ.
ಏನು ನಮ್ಮ ಗೌಡರ ಪರಿಹಾರಧನ ಕೊಟ್ಟಿದ್ದಾರೆ. ತುಂಬಾ ಸಂತೋಷವಾಯಿತು ತಮ್ಮ, ತುಂಬಾ ಸಂತೋಷವಾಯಿತು. ವಿಕ್ರಮ, ಮೊದಲು ಏನಾದ್ರು ಸುಟ್ಕೇಸನ್ನು ತೆಗೆದುಕೊಂಡು ಆಸ್ಪತ್ರೆಗೆ ಹೋಗಿ ನಡೆಯಪ್ಪ, ಕಟ್ಟಿ ಬರೋಣ.
ನಡಿ ಅಪ್ಪಾಜಿ, ಬೇಗ ಹೋಗಿ ನನ್ನ ತಾಯಿಯನ್ನು ಬದುಕಿಸಿಕೊಳ್ಳೋಣ.
ಮಾವ, ಅಂದಾಗೆ ಇವರು
ಇವನು ಬೇರೆ ಯಾರು ಅಲ್ಲಮ್ಮ, ನನ್ನ ಗೆಳೆಯನ ಮಗ. ಆಸ್ತಿಗೋಸ್ಕರ ಇವರ ತಂದೆ ತಾಯಿಯನ್ನು ಕತ್ತರಿಸಿ ಹಾಕಿದ್ದಾರೆ ಈ ಊರಿನ ರೌಡಿಗಳು. ಆಗ ಇವನಿಗೆ 10 ವರ್ಷದ ಬಾಲಕ. ಇವನನ್ನು ಎಲ್ಲಿ ಕೊಂದು ಹಾಕುತ್ತಾರೆ ಎಂಬ ಭಯಕ್ಕೆ ಇವನನ್ನು ಬೆಟ್ಟದಲ್ಲಿ ಗುಡಿಸಲು ಕಟ್ಟಿ ಜೋಪಾನ ಮಾಡಿ ಇಟ್ಟಿದ್ದೆ. ಈಗ ಬೆಳೆದು ದೊಡ್ಡವನಾಗಿ ನಮ್ಮ ಮನೆಗೆ ಬಂದಿದ್ದಾನೆ.
ಏನು ಯಜಮಾನ್ರೆ, ಕೈಯಲ್ಲಿ ಸುಟ್ಕೇಸನ್ನು ತಂದಿದ್ದೀರಿ, ಇದರಲ್ಲಿ ಏನಿದೆ?
ಇದರಲ್ಲಿ 5 ಲಕ್ಷ ಹಣವಿದೆ ಸರೋಜ, ಹಣವಿದೆ.
ರೀ, ಈ ಹಣವನ್ನು ನನಗೆ ಕೊಟ್ಟು ಬಿಡಿ, ನಾನು ಬಂಗಾರದ ಒಡವೆಯನ್ನು ಮಾಡಿಸಿಕೊಳ್ಳುತ್ತೇನೆ.
ಬೇಡ ಸರೋಜ. ಇಂದು ಆಸ್ಪತ್ರೆಯಲ್ಲಿ ನನ್ನ ಅತ್ತಿಗೆ ಇಂದು ಅವಳ ಹಾರ್ಟ್ ಆಪರೇಷನ್ ಇದೆ. ಈ ದುಡ್ಡನ್ನು ಆಸ್ಪತ್ರೆಗೆ ನನ್ನ ಅತ್ತಿಗೆ ಗುಣಮುಖವಾದ ಬಂದ ಮೇಲೆ ನಾನೇ ನಿನಗೆ ಬಂಗಾರದ ಒಡವೆ ಮಾಡಿಸಿಕೊಡ್ತೀನಿ ಸರೋಜ.
ಹೌದು ಸರೋಜ, ಹೌದು, ನನ್ನ ತಮ್ಮ ಹೇಳುವ ಮಾತು ಸತ್ಯವಿದೆ. ಮುಂದಿನ ವರ್ಷ ಹೊಲದ ಪೀಕು ಬಂದ ಕೂಡಲೇ ನಾನೇ ನಿನಗೆ ಬಂಗಾರದ ಒಡವೆಗಳನ್ನು ಮಾಡಿಸಿಕೊಡುತ್ತೇನೆ ಮಾಡಿಸಿಕೊಡುತ್ತೇನೆ.
ಸಾಕು, ನಿಲ್ಲಿಸುವ ನಿಮ್ಮ ಮಾತನ್ನು. ನನಗೆ ಹಣ ಬೇಕೇ ಬೇಕು.
ಸರೋಜ, ಈ ಹಣವನ್ನು ಆಸ್ಪತ್ರೆಗೆ ಕಟ್ಟದಿದ್ದರೆ ನನ್ನ ಆಸ್ತಿಗೆ ಏನಾದರೂ ಖಂಡಿತ. ನೋಡು, ನಿನ್ನ ಅಧಿಕಾರ ನನ್ನ ಮೇಲೆ ಚಲಾಯಿಸಬೇಡ. ನಾನು ತಂದ ನಾಯಿ ನೀನು.
ನಾನು ಈ ಮನೆಗೆ ನಾಯಿಯಾಗಿ ಬಂದಿಲ್ಲ. ಕಾಲೇಜ್ನಲ್ಲಿ ನಿಮ್ಮನ್ನು ಪ್ರೀತಿ ಮಾಡಿ ನನ್ನ ಹೆಸರಿಗೆ 10 ಎಕರೆ ಜಮೀನನ್ನು ತೆಗೆದುಕೊಂಡು ಬಂದು ನಿಮ್ಮನ್ನು ಮದುವೆ ಆಗಿದ್ದೇನೆ.
ನೀನು ಹೇಳುವ ಸತ್ಯವಿದೆ ಸರೋಜವ್ವ, ಆದರೆ ಮನೆಯ ಪರಿಸ್ಥಿತಿ ಅರ್ಥ ಮಾಡಿಕೊಳ್ಳಬೇಕು.
ಏ, ನನಗೆ ಅರ್ಥದ ಮಾತನ್ನು ಹೇಳುವ ಅನಾಥ. ನಾನು ಈ ಮನೆಯ ಯಜಮಾನ್ತಿ. ನನಗೆ ಬೇಕಾದ ಒಡವೆಯನ್ನು ಹಾಕಿಕೊಂಡು ಮೆರೆಯಬೇಕೆನ್ನುವುದೇ ನನ್ನ ಆಸೆ.
ಸರೋಜ, ನಿನ್ನ ಆಸೆಗೆ ಸ್ವಲ್ಪ ಮಿತಿ ಇರಲಿ.
ನೋಡಿ, ನಿಮ್ಮ ಉಪದೇಶ ನನಗೆ ಬೇಕಾಗಿಲ್ಲ. ನಿಮ್ಗೆ ಹೇಗೆ ತಿಳಿಯುತ್ತದೆ ನೀವು ಹಾಗೆ ಮಾಡಿ, ನನಗೆ ಹೇಗೆ ತಿಳಿಯುತ್ತದೆ ನಾನು ಹಾಗೆ ಮಾಡುತ್ತೇನೆ.
ಅಣ್ಣ, ಅವಳ ಮಾತನ್ನು ಏನು ಕೇಳ್ತಿದೆ? ಮೊದಲು ಈ ಹಣವನ್ನು ತೆಗೆದುಕೊಂಡು ಹೋಗಿ ಆಸ್ಪತ್ರೆಗೆ ಸೇರಿಸಿ ಬಾ.
ನಡಿ ವಿಕ್ರಮ, ಈ ಹಣದ ಸುರಿಗಡೆಯನ್ನು ತೆಗೆದುಕೊಂಡು ನಡಿ, ಆಸ್ಪತ್ರೆಗೆ ಹೋಗೋಣ.
ನಡೆಯಪ್ಪಾಜಿ, ಬೇಗ ಹೋಗೋಣ.
ಹಲೋ ಹಲೋ, ಧರ್ಮರಾಜ, ನಾನು ಬೆಳಗಾವಿ ಆಸ್ಪತ್ರೆಯಿಂದ ಮಾತನಾಡುವುದು. ಈ ನಿಮ್ಮ ತಾಯಿ ಈ ಅಪಘಾತದಿಂದ ಕ್ಯಾನ್ಸರ್ ಆಗಿ ಸತ್ತಿದ್ದಾಳೆ ತಮ್ಮ, ಸತ್ತಿದ್ದಾಳೆ.
ಏನು ಅಮ್ಮ, ತೀರಿ ಹೋದಳೆ ಸರೋಜ, ನನ್ನನ್ನು ಅಗಲಿ ಬಿಟ್ಟು ಹೋದೆಯ. ನೀನು ಇಲ್ಲದೆ ನಾನು ಖಂಡಿತ ಬದುಕುವುದಿಲ್ಲ, ಬದುಕುವುದಿಲ್ಲ.
ಮಮತೆ ಒಡಲು ಮುರಿಯಿತು, ಪ್ರೀತಿ ಹಾದಿ ದೂರಾಯಿತು. ಮಮತೆ ಒಡಲು ಮುರಿಯಿತು, ಪ್ರೀತಿ ಮಡಿಲು ದೂರಾಯಿತು.
ಅಮ್ಮ, ನಿನ್ನನ್ನು ಕಳೆದುಕೊಂಡು ನಾನು ಅನಾಥನಾದೆನಪ್ಪ. ಈ ನಿನ್ನ ಮಗ ಅನಾಥನಾದ. ಅಮ್ಮ, ನಿನ್ನ ಮುಂದೆ ಅಮ್ಮ,
ಅತ್ತಿಗೆ, ಎತ್ತ ಮಗನತ್ತಿ ಕೈ ತುಪ್ಪಿ ಬಾರಿ ಉಳಿಸಿದೆ. ನೀನು ಸತ್ತ ಮೇಲೆ ಅಯ್ಯೋ, ನಾನು ಈ ಭೂಮಿಯಲ್ಲಿ ಜೀವಂತ ಬದುಕುವುದಿಲ್ಲ ಅತ್ತಿಗೆ.
ಕಾವೇರಿ, ನಿನ್ನನ್ನು ಉಳಿಸಿಕೊಳ್ಳಬೇಕೆಂದು ಕಂಡ ಕಂಡವರ ಕಾಲು ಹಿಡಿದು ಬೇಡಿಕೊಂಡರು ಯಾರೂ ಹಣ ಕೊಡಲಿಲ್ಲ ಈ ಪಾಪಿಗೆ. ನನ್ನಿಂದ ನಿನ್ನನ್ನು ಬದುಕಿಸಿಕೊಳ್ಳಲಿಕ್ಕೆ ಆಗಲಿಲ್ಲ ಕಾವೇರಿ, ಆಗಲಿಲ್ಲ. ನನ್ನನ್ನು ಕ್ಷಮಿಸಿ ಬಿಡು ಕಾವೇರಿ, ನನ್ನನ್ನು ಕ್ಷಮಿಸಿ ಬಿಡು.
ಇದು
ಅಮ್ಮ, ನಾನು ಅಮ್ಮ ಎಂದರೆ ಸಾಕು, ನನ್ನ ಕೆನ್ನೆಗೆ ಮುದ್ದಿಟ್ಟ
ಇದು ಯಾರು ಬರೆದ
ಬಾಯಲ್ಲಿ ಮುದ್ದಿಟ್ಟು ಉಳಿಸಿದ ತಾಯಿ ನೀನಿಲ್ಲದೆ ನಾನು ಹೇಗೆ ಬದುಕಲಮ್ಮ? ನಾನು ಹೇಗೆ ಬದುಕಲಿ? ನೀನಿನ ಮಗನನ್ನು ಅನಾಥನಾಗಿ ಮಾಡಿ ಹೊರಟು ಹೋದೆಯ. ತಾಯಿ ಇಲ್ಲದೆ ತಪ್ಪಲೆ ಆಯಿತು.
ಕಾವೇರಿ, ನಾನು ಹೊಲದಲ್ಲಿ ಉಪ್ಪನಂತೆ ದುಡಿದು ಬೆವರು ಸುರಿಸುವುದನ್ನು ನೋಡಿ ನಿನ್ನ ಸೀರೆಯ ಸೆರಗಿನಿಂದ ನನ್ನ ಮಾರಿಯ ಮೇಲಿನ ಬೆವರನ್ನು ಒರೆಸುತ್ತಿದ್ದೆ ಕಾವೇರಿ. ನಿನ್ನ ಧರ್ಮ ಪತ್ನಿಯನ್ನು ಕಳೆದುಕೊಂಡು ನಾನು ಹೇಗೆ ಬದುಕಲಿ ಕಾವೇರಿ?
ಅತ್ತಿಗೆ, ಅಣ್ಣ, ದೇವರಂತ ಅತ್ತಿಗೆ ಸತ್ತ ಮೇಲೆ ಈ ಮನೆಯಲ್ಲಿ ಹೇಗ ಜೀವನ ಸಾಗುತ್ತದೆ?
ಕಾವೇರಿ, ನೀನು ಸತ್ತ ಮೇಲೆ ಎಂತ ಮಗನನ್ನ ಕಟ್ಟಿಕೊಂಡು ಹೇಗೆ ಜೀವನ ನಡೆಸಲಿ ಈ ಸಮಾಜದಲ್ಲಿ? ಹೇಗೆ ಬದುಕಲಿ ಕಾವೇರಿ, ಹೇಗೆ ಬದುಕಲಿ?
ಏ ಮಾರುತೇಶ, ಎಂತ ಪರಿಸ್ಥಿತಿ ತಂದಪ್ಪ, ಬಡವನ ಮನೆಗೆ ಬಡದ ಸಿಡಿದಂತೆ.
ಬಾಡಿಗೆದಾರರು ಜೀವಿಗಳಲ್ಲ,
ತಾಯಿ ಬಲಿಯಾಗಿ ಈ ಭೂಮಿ ಮೇಲೆ ನಾನು ಹೇಗೆ ಬದುಕಲಮ್ಮ?
ದೇವರ ಮನೆಯಿದು ಈ ಜಗವೆಲ್ಲ, ದೇವರ ಮನೆಯಿದು ಈ ಜಗವೆಲ್ಲ.
ಏ ವಿಜಯ್, ಆ ಮಗು ಎಂತ ಪಾಪ ಮಾಡಿ ದೇವರಂತ ಧರ್ಮರಾಜ ನಮ್ಮಣ್ಣ ಎಂತ ಕೂಸು ಎಂತ ಮಹಿಳೆಯ ಬಿಟ್ಟು ಹೋದೆ.
ನಗತೈತಿ ದೈವದಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಬಲ್ಲೋರ್ಯಾರು ಮಾನವ, ಹೋ ವಿಧಿಯಾಟ ಬಲ್ಲೋರ್ಯಾರು ಮಾನವ.
You are under arrest.
ಬಡಿಯ ಸಿಡಲು ಬಡಿದ ನಂತರ ಮತ್ತೊಂದು ಅಪಾಯದ ಸಿಡಲು ಯಾಕೆ ಇನ್ಸ್ಪೆಕ್ಟರ್? ನಾವೇನು ತಪ್ಪು ಮಾಡಿದಂತ ನಮ್ಮನ್ನು ಅರೆಸ್ಟ್ ಮಾಡ್ತಾ ಇದ್ದೀರಿ?
ತಪ್ಪು ಮಾಡಿದ್ದೀರಾ? ನಿಮ್ಮ ಮನೆಯಲ್ಲಿ ಕೋಟೆ ನೋಟು ವ್ಯವಹಾರ ನಡೀತಿದೆ.
ಸಾಹೇಬರೇ, ಇದು ಏನು ಹೇಳುತ್ತಿರುವಿರಿ ಸಾಹೇಬರೇ ನೀವು? ನಮ್ಮ ಮನೆಯಲ್ಲಿ ಯಾವ ಕೋಟ ನೋಟಿನ ವ್ಯವಹಾರ ಇಲ್ಲ ಸಾಹೇಬರೇ, ಇಲ್ಲ.
ಹಾಗಾದರೆ ಈ ಬ್ಯಾಗಿನಲ್ಲಿ ಏನಿದೆ ಬಿಚ್ಚಿ ತೋರಿಸು.
ಸಾಹೇಬರೇ,
ಇದರಲ್ಲಿ ಕೋಟಾ ನೋಟು ಇಲ್ಲ ಸಾಹೇಬರೇ, ಬೇಕಾದರೆ ಬಿಚ್ಚಿ ನೋಡಿ. ಈಗ ಏನ್ ಹೇಳ್ತೀಯ ಪದ್ಮಾಸ್? ಇದರಲ್ಲಿ ಕೋಟೆ ನೋಟ್ ಇದೆ, ಹಾಗಾಗಿ ನಿನ್ನ ಅರೆಸ್ಟ್ ಮಾಡಲೇಬೇಕು.
ಸಾಹೇಬರೇ, ಅರೆಸ್ಟ್ ಮಾಡಬೇಡಿ ಸಾಹೇಬರೇ, ಅರೆಸ್ಟ್ ಮಾಡಬೇಡಿ. ನಿಮ್ಮ ಕಾಲಿಗೆ ಬಿದ್ದು ಕೇಳಿಕೊಳ್ಳುತ್ತೇನೆ.
ಈ ದುಡ್ಡು ಕೊಟ್ಟದ್ದು ಬೇರೆ ಯಾರು ಅಲ್ಲ ಸಾಹೇಬರೇ, ಆ ಕೆಟ್ಟ ಕುಲದ ರಾಕ್ಷಸ ನರಹಂತಕ.
ಲೇ ನಾಲ್ಕು ನನ್ ಮಕ್ಕಳ, ಮಾಡೋದೆಲ್ಲ ನೀವೇ ಮಾಡ್ಬಿಟ್ಟು ಆ ಗೋಡನ್ ಮೇಲೆ ಹಾಕ್ತೀರ. ಈಗ ನಾಚಿಕೆ ಆಗುದ್ರ ನಿಮ್ಗೆ? ಇವನ್ನ ಅರೆಸ್ಟ್ ಮಾಡು.
ಓಕೆ ಸರ್, ಗಣಿ ಕ್ರಮ ನಡಿ ಸ್ಟೇಷನ್ಗೆ.
ಸಾಹೇಬರೇ, ಸಾಹೇಬರೇ, ನನ್ನ ತಾಯಿ.
ಸಾಹೇಬ್ರೆ, ನಿಮಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ವಿಕ್ರಮನನ್ನು ಅರೆಸ್ಟ್ ಮಾಡಬೇಡಿ. ಬೇಕಾದರೆ ಬೇಕಾದರೆ ನನ್ನನ್ನು ಅರೆಸ್ಟ್.
ಹಾಗೆ ನಿನ್ನನ್ನು ಅರೆಸ್ಟ್ ಮಾಡ್ಲಿಕ್ಕೆ ಬರೋದಿಲ್ಲ, ಯಾಕೆಂದರೆ ಅವನು ರೆಡ್ ಹ್ಯಾಂಡ್ ಆಗಿ ಸಿಕ್ಕೊಂಡಿದ್ದಾನೆ. ಹಾಗಾಗಿ ಅದಕ್ಕೆ ಅವನು ಅರೆಸ್ಟ್ ಮಾಡ್ಲೇಬೇಕು.
ಸಾಹೇಬರೇ, ನನ್ನ ತಾಯಿ ಆಸ್ಪತ್ರೆಯಲ್ಲಿ ತೀರಿಕೊಂಡಿದ್ದಾಳೆ. ಅವಳ ಅಂತ್ಯ ಸಂಸ್ಕಾರ ಮಾಡುವವರೆಗೂ ಬಿಟ್ಟು ಬಿಡಿ ಸಾಹೇಬರೇ, ಬಿಟ್ಟು ಬಿಡಿ. ನಿಮ್ಮ ಕೈ ಮುಗಿತೆ.
ಹಾಗೆ ಬಿಡಲಿಕ್ಕೆ ಬರೋದಿಲ್ಲಪ್ಪ, ಅರೆಸ್ಟ್ ಮಾಡ್ಲೇಬೇಕು.
ಅಮ್ಮ, ನಿನ್ನ ಮುದ್ದು ಮಗನಂತೆ ನಿನ್ನೊಂದಿಗೆ ಜೀವನ ನಡೆಸಬೇಕೆಂದರೆ ಸತ್ತು ಸ್ವರ್ಗ ಸೇರಿದೆಯಾ ತಾಯೇ ಸತ್ತು.
ಕರ್ಮಕ್ಕೆ ತೊಡಗಿದ ಕರ್ಮದ ಸಾಗೋಲೆ, ಇದು ಯಾರ ವಿಧಿ? ಇದು ಯಾರ ಪಾಲಿನ ವಿಧಿ? ಸತ್ಯ ಸತ್ತು ಹೋಯಿತು, ಧರ್ಮದಾರಿ ಬಿಟ್ಟಿತು. ಸತ್ಯ ಸತ್ತು ಹೋಯಿತು, ಧರ್ಮದಾರಿ ಬಿಟ್ಟಿತು. ಧರ್ಮಕ್ಕಾಗಿ ದುಡಿದ ಜೀವ ಜೇಲು ಮನೆಯ ಸೇರಿತು, ಜೇಲು ಮನೆಯ ಸೇರಿತು. ಸತ್ಯ ಸತ್ತು ಹೋಯಿತು, ಧರ್ಮದಾರಿ ಬಿಟ್ಟಿತು.
ವಿಕ್ರಮ! ಜೋಡು ಹುಲಿಗಳಂತೆ ಕೂಡಿ ಬದುಕಬೇಕು. ನನ್ನನ್ನು ಬಿಟ್ಟು ಜಲಪಾದೆಯ ಜಲಪಾದೆಯಪ್ಪ.
ಅಯ್ಯೋ ದೇವರೇ, ಇದು ಎಂತ ಬಿರುಗಾಳಿ ಬೀಸುತ್ತಿರುವೆ! ಅಲ್ಲಿ ನೋಡಿದರೆ ನನ್ನ ಹೆಂಡತಿಯ ಸಾವು, ಇಲ್ಲಿ ನೋಡಿದರೆ ವಿಕ್ರಮ ಜೈಲಿಗೆ ಹೋದನು. ಇದನ್ನು ಸಹಿಸಿಕೊಂಡು ಹೇಗೆ ಬದುಕಲಿ ದೇವರೇ, ಹೇಗೆ ಬದುಕಲಿ?
ಅಪರ ಅಪರ, ಹೇಗಾದರೂ ಮಾಡಿ ಆ ತಾಯಿ ಅಂತ್ಯ ಸಂಸ್ಕಾರ ಮಾಡೋಣ ಬನ್ನಿ.
ನಡಿಯಪ್ಪ, ಹಾಗಾದರೆ ಹೋಗೋಣ.
ಬನ್ನಿ ಅಣ್ಣ, ಹೊತ್ತು ಬೆಳಗ್ತಾ ಬಂತು, ಅತ್ತಿಗೆ ಶವ ಸಂಸ್ಕಾರ ಮಾಡಿ.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿ ಬೀಸಿದೆ. ಅನುದಿನವೂ ಸಂತೋಷವೇ ಹುಡುಕುತ್ತಲೇ ನಾ ಸೋತೆನೆ, ಅನುರಾಗವೋ ಮುಳ್ಳಾಯಿತೆ. ಈ.